ಜನರಿಗೆ ಆತಂಕ ಏನಪ್ಪಾ ಅಂತಂದ್ರೆ, ಇವತ್ತು ಹಿಪ್ಪರಗಿ ಬ್ಯಾರೇಜ್ದಲ್ಲಿ ಆರು ಟಿ ಎಂ ಸಿ ಇರ್ತಕ್ಕಂಥ ನೀರು ಮೊನ್ನೆ ಇಪ್ಪತ್ತೆರಡನೇ ಗೇಟ್ ಕಿತ್ತು ಹೋಗಿ ಸುಮಾರು ಎರಡೂವರೆ ಟಿ ಎಂ ಸಿ ನೀರು ಅಲ್ಲಿ ಖಾಲಿಯಾಗಿರ್ತಕ್ಕಂಥದ್ದು. ಅದಕ್ಕೆ ನದಿ ದಂಡೆಗಿರ್ತಕ್ಕಂಥ ಮತ್ತು ಕೃಷ್ಣಾ ನದಿ ಅವಲಂಬಿತವಾಗಿರ್ತಕ್ಕಂಥ ಸುಮಾರು ಏಳುನೂರು ಹಳ್ಳಿಗಳಿವೆ ಕುಡಿ ನೀರು. ಅದು ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಸುಮಾರು ಏಳುನೂರು ಹಳ್ಳಿಗಳು ಕುಡಿ ನೀರಿಗೆ ಅವಲಂಬನವಾಗಿರ್ತಕ್ಕಂಥ ಆರು ಟಿ ಎಂ ಸಿಯಲ್ಲಿ ಎರಡೂವರೆ ಟಿ ಎಂ ಸಿ ಆ ಗೇಟ್ ಕಿತ್ತು ಹೋಗಿ ನೀರು ಕೆಳಗಡೆ ಹೋಗಿರೋದ್ರಿಂದ ಈ ಪುನಃ ಮತ್ತೆ ಅದನ್ನ ರಿಪೇರಿ ಮಾಡಿ ಈ ವರ್ಷಕ್ಕೆ ಇಡೀ ಹಿಪ್ಪರಗಿ ಬ್ಯಾರೇಜದ ಗೇಟ್ಗಳನ್ನ ಬದಲಾವಣೆ ಮಾಡಲಿಕ್ಕೆ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿದ್ವಿ. ಸುಮಾರು ಮೂವತ್ತೈದು ಕೋಟಿ ರೂಪಾಯಿ ಬೇಕಾಗುತ್ತೆ. ಅದನ್ನ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಮನವರಿಕೆಯನ್ನು ಮಾಡಿ ಹೊಸ ಗೇಟ್ಗಳಿಗೆ ಹಣ ಕೊಡಬೇಕು ಮತ್ತು ಮಹಾರಾಷ್ಟ್ರದಿಂದ ಎರಡು ಟಿ ಎಂ ಸಿ ನೀರನ್ನ ನಮಗೆ ಒಂದು ಎರಡು ತಿಂಗಳಲ್ಲಿ ತರುವುದರಲ್ಲಿ ಸರ್ಕಾರದ ಪ್ರಯತ್ನ ನಿರಂತರವಾಗಿ ನಡಿಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಾನು ಮನವರಿಕೆಯನ್ನು ಮಾಡಿದ್ದೆ. ಆ ಮನವರಿಕೆಯನ್ನು ಅರಿತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಮಹಾರಾಷ್ಟ್ರ ಸರ್ಕಾರ ಮಾನವೀಯತೆಯ ಆಧಾರದ ಮೇಲೆ ನಮಗೆ ನೀರು ಕೊಟ್ಟರೂ ತಗೊಳ್ಳೋಣ, ಒಂದು ವೇಳೆ ನೀರಿಗೆ ಹಣ ಕೇಳಿದ್ರು ಕೂಡ ಒಂದು ಟಿ ಎಂ ಸಿಗೆ ನಾಲ್ಕು ಕೋಟಿ, ಎರಡು ಟಿ ಎಂ ಸಿ ನೀರಿಗೆ ಎಂಟು ಕೋಟಿ ಹಣ ಕಟ್ಟಿ ಆದ್ರೂ ಸಹಿತ ನೀರು ತಂದು ಕೃಷ್ಣಾ ನದಿ ಎಡ ಮತ್ತು ಬಲದಂಡೆಯಲ್ಲಿರ್ತಕ್ಕಂಥ ಯಾವ ಜನರಿಗೂ ಕೂಡ ತೊಂದರೆ ಆಗದ ನಿಟ್ಟಿನಲ್ಲಿ ನಾವು ಕಾರ್ಯಗಳನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ನಮ್ಮ ಸರ್ಕಾರ ಹೇಳಿದೆ ಅಂತಕ್ಕಂಥದ್ದನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ.